ಅಮ್ಮನಘಟ್ಟದ ಶ್ರೀ ಜೇನುಕಲ್ಲಮ್ಮ ದೇವಸ್ಥಾನ ಈ ಪವಿತ್ರವಾದಂತಹ ಒಂದು ಧಾರ್ಮಿಕ ಕ್ಷೇತ್ರ, ಇಡೀ ರಾಜ್ಯಕ್ಕೆ ಅತ್ಯಂತ ಪ್ರಸಿದ್ಧವಾದಂತಹ ಈ ಒಂದು ಧಾರ್ಮಿಕ ಸ್ಥಳ. ಜೇನು ಕಲ್ಲು ಅಮ್ಮ ಒಂದು ಪ್ರಕೃತಿಯ ಮಧ್ಯೆ ಇರುವಂತ ಈ ತಾಯಿಯ ಒಂದು ಸನ್ನಿಧಾನ. ತಾಯಿಯ ಒಂದು ಅವಕೃಪೆಗೆ ಏನಾದ್ರೂ ಯಾರಾದ್ರೂ ಒಳಗಾದ್ರೆ ಜೇನು ಹೇಳುವ ಮುಖಾಂತರ ಸೂಚನೆಯನ್ನ ಕೊಡುವಂತ ಒಂದು ಪ್ರತೀತಿನೂ ಕೂಡ ಈ ಪವಿತ್ರವಾದಂತಹ ಜಾಗದಲ್ಲಿ ಇದೆ. ವಿಶೇಷವಾಗಿ ನಿಮಗೆಲ್ಲರೂ ಕೂಡ ಗೊತ್ತಿದೆ, ನಮ್ಮ ಧೀವರ ಸಮಾಜದ ಒಂದು ಆರಾಧ್ಯ ದೈವವಾಗಿ ಎಲ್ಲರೂ ಕೂಡ ಆಶೀರ್ವಾದನ ಮಾಡಿಕೊಂಡು ಎಲ್ಲ ಜನಾಂಗವೂ ಕೂಡ ಆಶೀರ್ವಾದನ ಮಾಡ್ಕೊಂಡು ಬರ್ತಾ ಇದೆ. ವಿಶೇಷವಾಗಿ ಇದಕ್ಕೆ ನಮ್ಮ ಗಂಗಾಮಾತಾ ಸಮಾಜ ಇರ್ಬೋದು, ಇತರೆ ಎಲ್ಲ ಈ ಮಾನವ ಕುಲಕ್ಕೆ ಆ ದೇವಿಯ ಒಂದು ಆಶೀರ್ವಾದದಿಂದ ಏನೇ ಸಂಕಲ್ಪವನ್ನ ನಾವು ಮಾಡಿಕೊಂಡ್ರು ಕೂಡ ಆ ಕುಟುಂಬ ಇರ್ಬೋದು, ಆ ಭಕ್ತರಿರ್ಬೋದು, ಎಲ್ಲ ರೀತಿಯಂತ ಒಂದು ಆಶೀರ್ವಾದವನ್ನ ಇಲ್ಲಿ ಸಂಕಲ್ಪ ಆಗತ್ತೆ ಅಂತೇಳಿ ಪ್ರತಿ ನಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ವಿಶೇಷವಾಗಿ ನಮ್ಮ ಜೇನುಕಲ್ಲಮ್ಮನ ಎದುರುಗಡೆ ಇರುವಂತಹ ಬೆಟ್ಟ, ಹಳೆಯ ಒಂದು ಅಮ್ಮನ ಘಟ್ಟ ಅಂತ ಹೇಳಿ ನಾವೆಲ್ಲರೂ ಕೂಡ ಮಾತಾಡ್ತೀವಿ. ಅಲ್ಲೂ ಕೂಡ ಶ್ರೀದೇವಿ ನೆಲೆಸಿದ್ಲು. ಇದಕ್ಕೆ ಅನೇಕ ಕುರುಹುಗಳು ಕೂಡ ನಾವು ಇವತ್ತು ನಾವು ನೋಡ್ತಾ ಇದ್ದೀವಿ. ಮತ್ತೆ ಈ ಪವಿತ್ರವಾದಂತಹ ಒಂದು ಜಾಗದಲ್ಲಿ ಜಮದಗ್ನಿ ಮುನಿಗಳು, ಪರಶುರಾಮರು ಇಲ್ಲಿ ಇಲ್ಲಿಯ ಗುಹೆಗಳಲ್ಲಿ ತಪಸ್ಸನ್ನ ಮಾಡಿದ್ರು ಅಂತ ಕೂಡ ಅನೇಕ ಇತಿಹಾಸದ ಒಂದು ಕುರುಗಳ ಒಂದು ಕಥೆಗಳನ್ನ ನಾವೆಲ್ಲರೂ ಕೂಡ ಕೇಳಿದೀವಿ. ಅಕಸ್ಮಾತ್ ಗೊತ್ತೋ ಗೊತ್ತಿಲ್ಲದಂಗೆ ಅಪಚಾರ ಆದ್ರೆ ದೇವಿ ಆ ಒಂದು ಬೇರೆ ರೀತಿಯಲ್ಲಿ ಒಂದು ಸೂಚನೆಯನ್ನು ಕೊಡುವಂತ ಕೆಲಸನೂ ಕೂಡ ಈ ಒಂದು ಪವಿತ್ರವಾದಂತಹ ಜಾಗದಲ್ಲಿ ಆಗುತ್ತೆ. ಈ ದೇವಿಯ ಒಂದು ಉದ್ಭವದ ಒಂದು ಸ್ಥಳವನ್ನ ನಮ್ಮ ಗೌರವಾನ್ವಿತ ನಮ್ಮ ರಾಜ್ಯದ ನಮ್ಮ ರಾಷ್ಟ್ರದ ರಾಜಕೀಯ ಮುತ್ಸದಿಗಳಾದಂತ ಸನ್ಮಾನಿಸಿತ ಮಾಜಿ ಶಾಸಕರು ಆದಂತ ಸ್ವಾಮಿ ರಾಯರು ಈ ತೊಂಬತ್ತು ತೊಂಬತ್ತೈದರ ಒಂದು ಇಳಿ ವಯಸ್ಸಿನಲ್ಲೂ ಕೂಡ ಇವತ್ತಿನ ಒಂದು ಯುವ ಭಕ್ತರಿಗೆ ಒಂದು ಪ್ರೇರಣೆ ಆಗೋ ರೀತಿಯಲ್ಲಿ ಅವರ ಒಂದು ನೇತೃತ್ವದಲ್ಲಿ ಇದೇ ಎರಡು ಎರಡೂವರೆ ವರ್ಷದ ಕೆಳಗೆ ನಮ್ಮ ಹಾಲಪ್ಪನವರು ನಿಗಮದ ಅಧ್ಯಕ್ಷರಾಗಿದ್ರು. ನಿಮ್ ರಾಘಣ್ಣನ ತಾಯಿಯ ಆಶೀರ್ವಾದ ಸಂಸತ್ ಸದಸ್ಯನಾಗಿದ್ದೆ ಆ ಸಂದರ್ಭದಲ್ಲೂ, ಈಗ ಕೂಡ ಆ ತಾಯಿಯ ಆಶೀರ್ವಾದದಿಂದ ಮುಂದುವರಿತಾ ಇದ್ದೀನಿ. ಆ ಸಂದರ್ಭದಲ್ಲಿ ಸ್ವಾಮಿರಾಯರ ಒಂದು ಸಂಕಲ್ಪವನ್ನ ಈ ತಾಯಿಯ ಜನ್ಮಸ್ಥಳ ಅಭಿವೃದ್ಧಿ ಆಗ್ಬೇಕು ಅನ್ನೋದು ಒಂದು ಸಂಕಲ್ಪ ಮಾಡಿದ್ವಿ. ಆದ್ರೆ ಸಾಕಷ್ಟು ಸರ್ಕಾರದ ಸಹಕಾರ ಆಗ್ಬೋದು ಅಂತ ನಾವೆಲ್ಲರೂ ಕೂಡ ನಿರೀಕ್ಷೆ ಮಾಡಿದ್ವಿ. ಆದ್ರೆ ಇಲ್ಲಿ ಅಭಿವೃದ್ಧಿ ಆದಂತ ಮಟ್ಟಕ್ಕೆ ಸ್ಪಂದನೆ ಮಾಡ್ಲಿಕ್ಕೆ ನಮ್ಗೆ ಯಾರು ಯಾರು ಕೂಡ ಆಗ್ಲಿಲ್ಲ. ಆದ್ರೆ ಎಲ್ಲ ಸದ್ಭಕ್ತರು ತಮ್ಮ ಮುಷ್ಟಿಯನ್ನ ಮುರಿದು ತಮ್ಮ ಶ್ರಮದ ಒಂದು ತುತ್ತನ್ನ, ಒಂದು ಮುಷ್ಟಿಯನ್ನ ಕೈ ಜೋಡಿಸಿ ದೇಣಿಗೆ ರೂಪದಲ್ಲಿ ಇವತ್ತು ಕೊಟ್ಟು ಈ ಪವಿತ್ರವಾದಂತಹ ಒಂದು ಸನ್ನಿಧಾನವನ್ನ ನಾಳೆ ಅಧಿಕೃತವಾಗಿ ಲೋಕಾರ್ಪಣೆ ಆಗ್ತಾ ಇದೆ. ಈ ಲೋಕಾರ್ಪಣೆಗೆ ಕಾರಣಕರ್ತಂತ ಗೌರವಾನ್ವಿತ ಸ್ವಾಮಿರಾಯರ ನೇತೃತ್ವದ ಒಂದು ಟ್ರಸ್ಟ್ ಸಮಿತಿ ತಂಡ, ನಾನು ಹೃದಯಪೂರ್ವಕವಾಗಿ ಎಲ್ಲ ಭಕ್ತರ ಪರವಾಗಿ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೀನಿ. ವಿಶೇಷವಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಕೂಡ ಇದಕ್ಕೆ ಕೈ ಜೋಡಿಸುವಂತ ಪ್ರಯತ್ನ ಮಾಡಿದ್ದಾರೆ, ಸದ್ಭಕ್ತರು ಮಾಡಿದ್ದಾರೆ. ಆ ತಾಯಿಯ ಒಂದು ಪ್ರತಿಷ್ಠಾಪನೆಯಿಂದ ಬರುವಂತದಿಂದಲೇ ಈ ಪ್ರಕೃತಿಗೆ ಅಂದ್ರೆ ರೈತ, ಆ ರೈತನ ಒಂದು ಬಾಳು ನೆಮ್ಮದಿಯಿಂದ ಬದುಕಬೇಕು, ಅದಕ್ಕೆ ಬೇಕಾದಂತ ಎಲ್ಲ ಆಶೀರ್ವಾದ ತಾಯಿಯ ಒಂದು ಪ್ರತಿಷ್ಠಾಪನೆ ಮುಖಾಂತರ ಇದು ಈಡೇರ್ಲಿ ಅಂತೇಳಿ ಆ ತಾಯಿಲಿ ಕೇಳ್ಕೊಂತ, ನಾನು ಕೂಡ ನನ್ನ ಕುಟುಂಬದಲ್ಲಿ ಇವತ್ತು ಒಂದು ಕಾರ್ಯ ನಡೀತಾ ಇದೆ. ಆ ದೇವಿಯ ಒಂದು ಆಶೀರ್ವಾದ ಪಡ್ಕೊಂಡು ಮುಂದಿನ ಒಂದು ಕಾರ್ಯವನ್ನ ಶುರು ಮಾಡಬೇಕು ಅಂತೇಳಿ ಇಲ್ಲಿ ಬಂದು ತಾಯಿಯ ಒಂದು ಆಶೀರ್ವಾದನ ಪಡ್ಕೊಂಡು, ಹಿರಿಯರ ಒಂದು ಆಶೀರ್ವಾದ ಪಡ್ಕೊಂಡು ಮುಂದಿನ ಒಂದು ಕಾರ್ಯಕ್ರಮಕ್ಕೆ ಹೋಗುವಂತ ಒಂದು ಅವಕಾಶ ಮಾಡಿಕೊಟ್ಟಂತ ಪೂಜ್ಯ
ನಾಳೆ ಬರೋ ಕಾರ್ಯಕ್ರಮ ಇದ್ದು ಅಡ್ವಾನ್ಸ್ ಆಗಿ ಕಾರ್ಯಕ್ರಮದ ನಿಮಿತ್ತ.
ಪೂಜ್ಯ ಸ್ವಾಮಿರಾಯರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಮತ್ತೆ ನಾಳೆ ಅಧಿಕೃತವಾಗಿ ನಾನು ಬರ್ಬೇಕಾಯ್ತು. ಆದ್ರೆ ನಾಳೆ ಬೆಳಗ್ಗೆ ಆ ಮದ್ಮಗನನ್ನ ಕರ್ಕೊಂಡು ನಾನು ಬೆಂಗಳೂರಿಗೆ ಬೆಳಗ್ಗೆ ಹೊರಟಿರೋದ್ರಿಂದ ಇವತ್ತೇ ತಾಯಿಯ ಸನ್ನಿಧಾನದಲ್ಲಿ ಆಮಂತ್ರಣ ಪತ್ರಿಕೆಯನ್ನ, ವಿವಾಹ ಪತ್ರಿಕೆಯನ್ನ ಇಟ್ಟು ಆಶೀರ್ವಾದ ಪಡೆದುಕೊಂಡು ತಾಯಿಯ ಉಡಿಯನ್ನ ತೆಗೆದುಕೊಂಡು ನನ್ನ ಕುಟುಂಬದ ವಿವಾಹ ಕಾರ್ಯಕ್ರಮಕ್ಕೆ ಇಲ್ಲಿಂದ ಹೋಗ್ತಾ ಇದ್ದೀನಿ ಅಂತೇಳಿ ಅತ್ಯಂತ ಸಂತೋಷದಿಂದ, ಸಮಾಧಿಯಿಂದ ನಾನು ಈ ಸಂದರ್ಭದಲ್ಲಿ ಹೇಳ್ಕೊಂಡು, ನಾಳೆ ಗುರುಗಳು ಎಲ್ಲರೂ ಕೂಡ, ಅನೇಕ ರಾಜಕೀಯ ಮುತ್ಸದಿಗಳು ಎಲ್ಲರೂ ಕೂಡ ನಾಳೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸೋಣ. ಈ ಶ್ರಮಕ್ಕೆ ತಕ್ಕಂತ ಒಂದು ಯಶಸ್ಸಿನ ಕಾರ್ಯಕ್ರಮ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಮಾಡೋಣ ಅಂತ ಹೇಳಿ ಆ ತಾಯಿಯಲ್ಲಿ ಸದ್ಭಕ್ತನ ಕೇಳ್ಕೊಳ್ತೀನಿ.